ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮೆಲ್ಲರ ಪ್ರೀತಿ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಆಲ್ಮೋಸ್ಟು ಮನ್ಸಾಯಿತು, ನಾನು ಕೂಡ ವ್ಲಾಗ್ ಮಾಡಿಲ್ಲ, ತುಂಬ ದಿನಗಳ ನಂತರ ಮಾಡ್ತಾಯಿದ್ದೀನಿ. ಸಂಡೇ ಇವತ್ತು ಬೆಳಗ್ಗೆ ಒಂದು ನಾರ್ಮಲ್ ಒಂದು ಪ್ಲೇಸಿಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಮುನ್ನಾರ್ ರೈಡು ನಾವು ಹೋಗಿ ಬಂದಮೇಲೆ ಯಾವುದೂ ವ್ಲಾಗ್ಸ್ ಮಾಡಿಲ್ಲ. ಯಾಕೋ ಎಲ್ಲಾದರೂ ಬೇರೆ ಪ್ಲ್ಯಾನ್ಸ್ ಮಾಡಬೇಕು. ಮೂರು ಬೈಕಲ್ಲಿ ಹೊರಟಿದ್ದೀವಿ ಲೇಪಾಕ್ಷಿ ಪ್ಲೇಸಿಗೆ. ಸೊ ಹೋಗಿ ಬರೋಣ ಅಂತ. ನಾನು ಅದಕ್ಕೆ ಹೋಗಿಲ್ಲ ಇದುವರೆಗೂ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ವಿಡಿಯೋಸಲ್ಲಿ ತುಂಬ ಇನ್ನೂ ಒಂದು ಎಪಿಸೋಡ್ ಬರೋದಿದೆ ಆ್ಯಕ್ಚುಲಿ ಮುನ್ನಾರ್ದು, ಅದು ಕೂಡ ಇನ್ನೂ ಹಾಕಿಲ್ಲ, ಎಡಿಟ್ ಮಾಡಬೇಕು. ಇವಾಗ ಟಿಫನ್ ಮಾಡಿಕೊಂಡು ನೆಕ್ಸ್ಟ್ ಮುಂದಿನ ಪಯಣ. ಏನಂತ ಹೇಳಿದೆ, ಬೆಳಗ್ಗೆ ಬೇಗ ಬರಬೇಕಾಗಿತ್ತಿನ್ನ, ಚೆನ್ನಾಗಿರೋದು.
ಹಾ, ಅವನಿಗೆ ಹೇಳು.
ಬೇಗ ಬರೋಕ್ಕಾಗಿಲ್ವ ನಿಂಗೆ?
ನನಗೆ ಎಷ್ಟು ಕಾಲ್ ಮಾಡಿದ್ದೆ ನಾನು? Five forty five.
ನಾನು ಕರೆಕ್ಟಾಗಿ ನಾನು ನೀವು ಏಳುವರೆ ಬರ್ತೀರ ಅಂದ ತಕ್ಷಣ ಕರೆಕ್ಟಾಗಿ ಆರು ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿ ಆರೂವರೆಗೆ ರೆಡಿಯಾಗಿ ಕೂತಿದ್ದೀನಿ ನಾನು.
ಗೊತ್ತಾ? ಏ ಕೇಳಿಲಿ, ಕರೆಕ್ಟ್ ಟೈಮ್ ರೆಡಿ ಆಗಿದ್ದೆ, ಆರು ಮುಕ್ಕಾಲಿಗೆ ಬರೋಣ ಅನ್ಕೊಂಡಿದ್ದೆ ಆಯ್ತಾ.
ಹಾ,
ಆಮೇಲೆ ಜ್ಞಾಪಕ ಬಂತು, ಅದು ಅದು ಬರ್ತಾ ಇದು ಬರ್ತಾ ಅಂತ ಹೇಳ್ಬಿಟ್ಟು.
ಹ್ಞೂನಪ್ಪ, ನೀ ಎಲ್ಲ ಅದು ಮರ್ತೆ ಇದು ಮರ್ತೆ ಅಂತ ಮಾಡಿ
ಮತ್ತೆ ಒಂದು ಶೂಸ್ ಹಂಗೆ ಹಳೆ ರೋಡ್ ಹಂಗೆ ಹಾಕೊಂಬಂದು ವಸ್ತು ಎಲ್ಲ ಯಾಕಂದ್ರೆ ಹೊರಡ್ಬೇಕಾದ್ರೆ ಹಾಕೊಂಡ್ಬಿಟ್ಟು ಶೂಸ್ ಹಾಕೋಬೇಕಲ್ಲ ಅಂತ.
ಓ, ಏನೋ ಡಿಫ್ರೆನ್ಸ್ ನೋಡ್ತಿದ್ಯಾ?
ತುಂಬ ದಿನ ಆಗೋಯ್ತು ನಾನು ಈ ಬೈಕಲ್ಲಿ ಎಲ್ಲೂ ಹೋಗಿಲ್ಲ. ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಮಂತ್ಸ್ ಆಯಿತು. ಇವತ್ತು ಬಂದಿದ್ದೀನಿ ಒಳಗೆ. ಇನ್ನೇನು ಈ ಕಡೆ ಸೈಡೆಲ್ಲ ಬಂದರೆ ಆಲ್ಮೋಸ್ಟ್ ಎಲ್ಲ ಬೆಟ್ಟ ಗುಡ್ಡಗಳೇ ಇರೋದು. ವ್ಯೂಸ್ ಕಾಣುತ್ತೆ ನೋಡಿ, ಗೊತ್ತಾಗತ್ತೆ. ಓ ನಾಯ್, ಇವಾಗ ಈ ಥರ ಇದೆ. ಬೇಸಿಗೆಗಾಲದಲ್ಲಿ ಬಂದರೆ ಎಲ್ಲ ಒಣಗೋಗ್ಬಿಟ್ಟಿರತ್ತೆ, ಗ್ರೀನರಿ ಇರೋದೇ ಇಲ್ಲ. ಇವಾಗೆಲ್ಲ ಸ್ವಲ್ಪ ಗುಡ್ಡಗಳಲ್ಲಿ ಗ್ರೀನ್ ಗ್ರೀನ್ ಮರಗಳು ಕಾಣುತ್ತೆ, ಹಸಿರು ಹಸಿರಾಗಿ. ಅದೇ ಬೇಸಿಗೆಗಾಲ ಬಂದರೆ ಅಪ್ಪ ಹೆವಿ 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 ಬಿಸಿಲಿರುತ್ತೆ, ಹಿಂಗೆಲ್ಲ ಕಾಣಿಸೋದೇ ಇಲ್ಲ. ಹಿಂದೂಪುರ ಇನ್ನು ಫೋರ್ಟಿ ಸಿಕ್ಸ್ ಕಿಲೋಮೀಟರ್ಸ್. ಏನಿದೆ ಜೀವನದಲ್ಲಿ ನೆಮ್ಮದಿಯಾಗಿ ಇರಬೇಕು ಅಂತಂದರೆ ಏನೋ ಮಾಡೋಕ್ಕಾಗಲ್ಲ, ಏನಾದರೂ ಒಂದು ಬರ್ತಾನೆ ಇರತ್ತೆ, ಹೋಗ್ತಾನೆ ಇರುತ್ತೆ. ಅಡ್ಜಸ್ಟ್ ಮಾಡ್ಕೋಬೇಕು ಲೈಫಲ್ಲಿ. ಯಾವಾಗಲೂ ಹಿಂಗೆ ಇರ್ತೀವಿ, ಹಿಂಗೆ ಇರಬೇಕು ಅಂತ ಅಂದ್ಕೊಳಕ್ಕಾಗಲ್ವಲ್ಲ. ಹೆಂಗೆ ಬರುತ್ತೋ ಹಂಗೆ ಅಕ್ಸೆಪ್ಟ್ ಮಾಡ್ಕೋಬೇಕು, ಹೋಗ್ತಾ ಇರ್ಬೇಕಷ್ಟೆ. ಪ್ರಿಡಿಕ್ಷನ್ ಏನು ಮಾಡೋಕ್ಕಾಗಲ್ಲ.
ಲೇಪಾಕ್ಷಿನ ಮೂವತ್ತು ಕಿಲೋಮೀಟರ್ಸ್. ಏನೇ ಅಂದರೆ ಆರ್ ಒನ್ ಫೈಯಲ್ಲಿ ಹೊಡೆಯೋ ಮಜಾನೇ ಬೇರೆ, ನಿಮ್ಗೆ ಯಾವ ಬೈಕಲ್ಲೂ ಸಿಗಲ್ಲ. I mean normal segment ಬೈಕಲ್ಲಿ ಯಾವುದಕ್ಕೂ ಅಷ್ಟು ಮಜಾ ಸಿಗಲ್ಲ. ಥರ ಎಕ್ಸ್ಟ್ರಾಡಿನರಿ ಕೊಡುತ್ತೆ ಫೀಲಿಂಗ್. ಆ ರೈಡಿಂಗ್ ಪೊಸಿಷನಿಂದ ಹಿಡಿದು ಫೀಲ್ ಆಗುತ್ತೆ. ಅದು ಇನಿಷಿಯಲ್ ಟಾರ್ಕು ಚೆನ್ನಾಗಿದೆ, ಟಾಪ್ ಎಂಡಲ್ಲೂ ಕೂಡ ಚೆನ್ನಾಗಿದೆ. ಮೇಯ್ನ್ ಅದೇ ಅಲ್ಲ ಬೇಕಾಗಿರೋದು. ಎಸ್ ಸಿ ಸಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾವ ಥರ ಪಿಕಪ್ ಕೊಡುತ್ತೆ, ಯಾವ ಥರ ಹ್ಯಾಂಡಲ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಸಾಕು ನಮ್ಮ ಇಂಡಿಯನ್ ರೋಡ್ಸಿಗೆ ಇದು ಬೈಕು ಒಂಥರ ಬೇಜಾನೇ ಇದು. ಅದು ಸಿಕ್ಸ್ ಫಿಫ್ಟಿ, ಇದು one fifty five, but reach ಆಗುತ್ತೆ ಅದನ್ನು ಆರಾಮ್ಸೆ, ಈಸಿ. ಸಿ ಎಷ್ಟು ಬೇಗ ಪಿಕಪ್ ಆಯಿತು, ಹಂಗೆ ಕಂಟ್ರೋಲು ಇದೆ. ಅದಕ್ಕೆ ಆರ್ ಒನ್ ಫೈವ್ ಅಷ್ಟೊಂದು ಜನ ಇಷ್ಟಪಡ್ತಾರೆ, ಏನಕ್ಕೆ ಅಂದರೆ ಇದಕ್ಕೆ.
ಹಿಂಗೋದ್ರೆ ಎಂಟು ನಿಮಿಷ ಲೇಟ್ ಆಗುತ್ತೆ, ಹಿಂಗೆ ಹೋಗೋಣ ನಡಿ.
ಹಿಂಗೋದ್ರೆ ಲೇಟ್ ಆಗತ್ತಾ?
ಹಾ, ಎಂಟು ನಿಮಿಷ ಲೇಟ್ ಆಗುತ್ತೆ.
ರೋಡು ಸಣ್ಣ ರೋಡ್ ಇದೆ ಕಣ,
ಇರ್ಲಿ ಪರವಾಗಿಲ್ಲ, ಚೆನ್ನಾಗಿದೆ ರೋಡು.
ಸರ್ವಿದ್ಯಾ?
ಹಾ
ಹ್ಞೂ ಸರಿ ನಡಿ. ಇದು ಹೂವು ಏನಂತ ಕೇಳ್ಬೋದು, ಇದು ಹಿಂದೆಗಡೆ ಎಕ್ಸ್ಪಲ್ಸ್ ಆಯ್ತಾರಲ್ಲ ಅವನು, ಮೀನ್ ಚೆನ್ನಾಗಿ ಪೂಜೆ ಕೂಡ ಮಾಡ್ತಾನೆ, ಅವ್ನು ಪೂಜೆ ಮಾಡ್ಕೊಂಡ್ಬಂದು ಕೊಟ್ಟಿದ್ದು ಹೂವು ಅದು. ಅದಕ್ಕೆ ಹಂಗೆ ಸಿಕ್ಸಿದ್ದೀನಿ. ಬ್ರೋ ಲೇಪಾಕ್ಷಿ ಹಿಂಗೆ ಹೋದಾ? ರೋಡ್ ಹಿಂಗೆ ಇದೆ ಪೂರ್ತಿ. ನಮ್ಮ ದಾವಣಗೆರೆ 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 ಪೂರ್ತಿ ಹಿಂಗೆ ಇದೆಯಾ ರೋಡು? ಹಾ ಆಗ್ತಾ ಇದೆ ಆಗ್ತಾ ಇದೆ. ಸಂದೀಪ್ ಪರಮೇಶ್ವರ್ ಅಂತ ಇದೆ, ಸಂದೀಪ್ ಪರಮೇಶ್ವರ್. ಮೋಲೆ ಮೋಲೆ. ಸರಿ ಓಕೆ ಬರ್ತೀನಿ. ಇವನು ಯಾವುದೋ ಒಳಗಡೆ ರೂಟ್ ಚೆನ್ನಾಗಿದೆ ಅಂತ ಕರ್ಕೊಂಬಂದ್ಬಿಟ್ಟ. ಇದು ನೋಡಿದ್ರೆ ಹಿಂಗಿದೆ ರೋಡು. ಅವನೇನೋ ಹೋಗ್ಬಿಟ್ಟ ಸ್ವೈ ಅಂತ. ನಮ್ಮ ಕತೆ ಹೇಳಿ. ಓ ಓ ಓ ಗಾಡಿ ಪರವಾಗಿಲ್ಲ, ಏನೋ ಒಂದು ಚೆನ್ನಾಗಿರುತ್ತೆ.
ಎಷ್ಟು ಕಿಲೋಮೀಟ್ರ್ ಹಿಂಗೆ ಇದೆಯಾ ಗೊತ್ತಿಲ್ಲ. ಅಂದರೆ ಮೇನ್ ರೋಡಿಂದ ಆ ಕಡೆಯಿಂದ ಹೋಗ್ಬೋದಿತ್ತು, ಒಳಗಡೆ ಹೋಗೋಣ ಅಂತ ಅಂದರು. ಅವ್ನು ಕಾಣ್ತಾನೆ ಇಲ್ಲ ಶಿಷ್ಯ, ಹೋಗ್ಬಿಟ್ಟಿದ್ದಾನೆ. ಓಹೋ ದೇವ, ಅವನು ಯಾಕೋ ಈ ಕಡೆ ಕರ್ಕೊಂಬಂದ? ದೇವ್ರ, ಇಲ್ಲಿ ಮುಗೀತು ಅನ್ಸುತ್ತೆ, ನೋಡೋಣ. ಈ ಕಡೆ ಯಾಕೋ ಕರ್ಕೊಂಬಂದೆ
ಹೆಂಗೆ ಹೆಂಗಿದೆ ರೋಡು?
ನನ್ನ ಮಗನೇ? ನೀನ್ ಮಾತ್ರ ಆರಾಮ ಬಂದ್ಬಿಡು. ಯಾರವನು?
ನನಗೇನು ಗೊತ್ತು ರೋಡ್ ಆಗಿದೆ ಅಂತ. ಅದ್ ನೋಡಿ ಹೆಂಗ್ ಆ ಗಾಡಿ ನೋಡಿ ಹೇಗೈತೆ. ಈ ಗಾಡಿ ಬೇಕಾ? ನೀನು ಈ ಗಾಡಿ ತಗೊಳ್ತೀಯಾ? ಒಂದು ರೌಂಡ್ ಹೋಗಿ ಬರುತ್ತೆ, ಬರೋಣ. ಕುತ್ಕೊಳ್ತೆ ಹಿಂದೆ, ಲೇಪಾಕ್ಷಿವರೆಗೆ ಹೋಗೋಣ. ಹಾಂ, ಲೇಪಾಕ್ಷಿ చూసి ఇప్పుడే వస్తాను.
పోతాం రా, అక్కడికి పోదాం. ಈ ರೋಡ್ ಬೇಡಪ್ಪ, ಹಂಗೆ ಹೋಗೋಣ.
ಇಲ್ಲ, ಇನ್ನೊಂದು ರೋಡ್ ಇದೆ.
ಹೌದಾ, ಬಾರ್ಡರ್ ಕ್ರಾಸ್ ಆದ?
ಹ್ಞೂ,
ಹಾಂ, ಕ್ರಾಸ್ ಆಯ್ತು ಆಲ್ರೆಡಿ.
ಇನ್ನು ಹನ್ನೊಂದು ಕಿಲೋಮೀಟರ್ ಸುಹಾಸ್ ಅಷ್ಟೇ.
ಅಂದ್ರೆ
ಅಲ್ಲ, ಕ್ರಾಸ್ ಎಲ್ಲ ಆಯ್ತು. ಯಾವ ಬಾರ್ಡರ್ ಎಲ್ಲಿತ್ತು?
ಇಲ್ಲೇ ಈ ರೋಡ್ ನಾವು ಹಿಂಗೆ ಒಳಗಡೆ ಬಂದ್ವಿ ಗೊತ್ತಾ, ಅಲ್ಲೇ ಕ್ರಾಸ್ ಆಗಿರೋದು ನಾವು. ಸ್ಟ್ರೈಟ್ ಹೋಗಿದ್ರೆ ಸ್ವಲ್ಪ ದೂರ,
ಏ, ರೋಡ್ ನೋಡಿದ್ರೆ ಗೊತ್ತಾಗಲ್ಲೇನಾ? ಏನ್ ರೋಡ್ ಅಲ್ಲ, ಸೈಕಾಗಿ ಉಚ್ಕೊಂಡ್ ಬಂದಂತ ನಾನಂತೂ.
ನೀನೇನ ಆರಾಮಾಗಿ ಬಂದೆ.
ನಿಧಾನಕ್ಕೆ ಬಂದೆ ರೋಡ್ ನೋಡ್ಕೊಂಡು.
ಇನ್ನೊಂದು ಹೆಂಗೆ ಗೊತ್ತಾ, ನಮ್ಮ ಗಾಡಿಗಳು ಸ್ವಲ್ಪ ಕಲ್ಲು ಸ್ಕಿಡ್ ಆಯ್ತು ಅನ್ಕೋ, ದಬಾಕೊಂಡೇ ಬಿಡುತ್ತೆ.
ಹ್ಮ್, ಹೌದು ಹೌದು, ಕರೆಕ್ಟು. ಅವನು ಸ್ಪೀಡಾಗಿ ಹೋಗ್ತಾ ಇದ್ದು ಸಡನ್ ಅಲ್ಲಿ ಹಿಂಗ್ ಕೆಳಗಡೆ ಬಂದ್ಬಿಡ್ತು ಕೆಸರು. ಏನ ನುಗ್ಗಿಸ್ಕೊಂಡು ಹೋಗೋಣ ಅಂತ ನುಗ್ಸಿದ್ದೆ ಗಾಡಿನ. ಅಂದ್ರೆ ಅಷ್ಟೇನು ಆರಿಲ್ಲ, ಅಂದ್ರೆ ಸ್ವಲ್ಪ ನಿಧಾನಕ್ಕೆ ಹೋಗಿರೋದು.
ಸೊ ಇದು ಇವಾಗ ನಾವು ಆಂಧ್ರ ಕಡೆ ಇದ್ದೀವಿ, ಆಂಧ್ರ ಪ್ರದೇಶ್. ತೆಲುಗುದಲ್ಲಿ ನೋಡಿ ಗೊತ್ತಾಗುತ್ತೆ. ರೋಡ್ ಇವಾಗ ಬಂದು ಅಲ್ಲ, ಅಲ್ಲಿಂದನೇ ಸ್ಟಾರ್ಟ್ ಆಗಿದೆ ಅದು. ಆ ಕಡೆ ಬಂದಾಗ ಏನು ಗೊತ್ತಾಗತ್ತೆ ಅಂದರೆ ಈ ಥರ ಗೊತ್ತಾಗತ್ತೆ, ಹಳ್ಳಿಗಳು ಯಾವ ಥರ ಇರುತ್ತೆ ಏನು ಅಂತ. ರೋಡಲ್ಲಿ ಮೇನ್ ರೋಡಲ್ಲಿ ಹೋದಾಗ ಏನಾಗುತ್ತೆ, ರೋಡ್ ಒಂದೇ ಇರುತ್ತೆ, ಸುತ್ತಮುತ್ತ ಕಾಣಿಸುತ್ತೆ ಅಷ್ಟೇ ಹೊರತು ಒಳಗಡೆ ಹಿಂಗಿರುತ್ತೆ ಅಂತ ಗೊತ್ತಾಗಲ್ಲ. ಟೈಮ್ ಇದೆ, ಹಂಗಾಗಿ ಹೋಗೋಣ ಒಳಗಡೆ ಅಂತ ಬಂದ್ವಿ. ಇಲ್ಲಿ ಜಾಸ್ತಿ ಎಲ್ಲ ಕಾರ್ನೇ ಬೆಳೆದಿದ್ದಾರೆ, ಗೊಂಜಾಳ ಗೊಂಜಾಳ ಜಾಸ್ತಿ ಬೆಳೆದಿರೋದು. ಮಳೆ ಬಂದ್ರೇ ಬೆಳೆ ಇಲ್ಲಿ. ನಾನು ಬೇರೆ ಏನು ನೋಡಲೇ ಇಲ್ಲ ಅವಾಗಿಂದ, ಬರೀ ಅದನ್ನೇ ನೋಡ್ತಾ. ಓ ಮಾವು, ಓಕೆ, ಒಂದು ಮಾವು, ಒಂದು ಜೋಳ, ಮೆಕ್ಕೆಜೋಳ ಅಂತಾರೆ ಬೆಂಗಳೂರು ಕಡೆ, ನಮ್ಮ ಕಡೆ ಗೊಂಜೋಳ ಅಂತಾರೆ, ಅದೇನಂತೀರೋ ಹಂಗೆ.
I want to reach one million likes. So please sarapa sapara sarapakara sarapakara sarapaka sarapakara sarapakara. Okay, thank you.